ಜೈ ಜವಾನ್ ಜೈ ಕಿಸಾನ್ ವಿಶ್ವವಿದ್ಯಾಪೀಠದಲ್ಲಿ ದೇಶಭಕ್ತಿ, ಕೃಷಿ ಸಂಸ್ಕೃತಿಯ ವೈಭವದ ಅನಾವರಣ. ದೇಶದ ಗಡಿ ಕಾಯುವ ಯೋಧರು ಮತ್ತು ನಾಡಿಗೆ ಅನ್ನ ನೀಡುವ ರೈತರ ತ್ಯಾಗವನ್ನ ಸ್ಮರಿಸುವ ನಿಟ್ಟಿನಲ್ಲಿ ನಗರದ ಪ್ರತಿಷ್ಠಿತ ವಿಶ್ವವಿದ್ಯಾಪೀಠ ಸಮೂಹ ಸಂಸ್ಥೆಗಳು ತನ್ನ ವಿಕ್ರಮಶೀಲ ಆವರಣದಲ್ಲಿ ಮೂರು ದಿನಗಳ ಕಾಲ ಆಯೋಜಿಸಿದ್ದ ಜೈ ಜವಾನ್ ಜೈ ಕಿಸಾನ್ ಸಾಂಸ್ಕೃತಿಕ ಉತ್ಸವವು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ನವೆಂಬರ್ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆದ ಈ ಕಾರ್ಯಕ್ರಮವು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಐತಿಹಾಸಿಕ ಘೋಷಣೆಯ ಆಶಯವನ್ನ ಇಂದಿನ ಯುವ ಜನತೆಯಲ್ಲಿ ಬಿತ್ತುವಲ್ಲಿ ಯಶಸ್ವಿಯಾಯಿತು. ಗಣ್ಯರಿಗೆ ಸಾಂಪ್ರದಾಯಿಕ ಸ್ವಾಗತ. ನವೆಂಬರ್ ಇಪ್ಪತ್ತೇಳರಂದು ನಡೆದ ಅದ್ದೂರಿ ಉದ್ಘಾಟನಾ ಸಮಾರಂಭಕ್ಕೆ ನಾಡಿನ ಮತ್ತು ದೇಶದ ಗಣ್ಯರು ಸಾಕ್ಷಿಯಾದರು. ಸಿರಿಧಾನ್ಯಗಳ ಹರಿಕಾರ ಸಿರಿಧಾನ್ಯಗಳ ಹರಿಕಾರ ಎಂದೇ ಹೆಸರಾದ ಪದ್ಮಶ್ರೀ ಡಾಕ್ಟರ್ ಖಾದರ್ ವಾಲಿ, ಕಾರ್ಗಿಲ್ ಯುದ್ಧದ ವೀರಯೋಧ ಹಾಗೂ ಪರಮವೀರ ಚಕ್ರ ಪ್ರಶಸ್ತಿ ಪುರಸ್ಕೃತರೂ ಆದ ಗೌರವಾನ್ವಿತ ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಯಾದವ್ ಅವರು, ಕರ್ನಲ್ ಜೈ ಶಂಕರ್ ಬಾಬು ರವರು ಮತ್ತು ಶ್ರೀ ಸಿ ಬಿ ಮಹೇಶ್ವರಪ್ಪರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಯಲಹಂಕದ ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಶಾಲೆಯ ನಿರ್ದೇಶಕಿ ಶ್ರೀಮತಿ ಸುಶೀಲಾ ಸಂತೋಷ್ ಅವರು ಮತ್ತು ಶಾಲಾ ಮುಖ್ಯಸ್ಥರ ನೇತೃತ್ವದಲ್ಲಿ ಅತಿಥಿಗಳನ್ನು ವಿಶೇಷವಾಗಿ ಅಲಂಕರಿಸಲ್ಪಟ್ಟ ಎತ್ತಿನ ಗಾಡಿಯಲ್ಲಿ ವೇದಿಕೆಗೆ ಕರೆತರುವ ಮೂಲಕ ಗ್ರಾಮೀಣ ಸೊಗಡಿನ ಅದ್ಧೂರಿ ಸ್ವಾಗತ ಕೋರಲಾಯಿತು. ಐದರಿಂದ ಹನ್ನೆರಡನೆಯ ತರಗತಿಯ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಈ ಅಪರೂಪದ ಕ್ಷಣಗಳಿಗೆ ಸಾಕ್ಷಿಯಾದರು. ವೀರಭೂಮಿ ಮತ್ತು ಕೃಷಿ ಜ್ಞಾನ ಯಾತ್ರೆಯ ಅನುಭವ. ಈ ಬೃಹತ್ ಕಾರ್ಯಕ್ರಮದ ಯಶಸ್ವಿಯಾಗಿ ಶಾಲಾ ಆಡಳಿತ ಮಂಡಳಿ ಕಳೆದ ಆರು ತಿಂಗಳಿನಿಂದ ಸತತವಾಗಿ ಶ್ರಮಿಸಿದೆ. ನಿರ್ದೇಶಕರಾದ ಶ್ರೀಮತಿ ಸುಶೀಲಾ ಸಂತೋಷ್ ರವರ ನೇತೃತ್ವದಲ್ಲಿ ರೂಪಿಸಲಾದ ಈ ಯೋಜನೆಯು ಕೇವಲ ವೇದಿಕೆ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತವಾಗಿರದೆ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಅನುಭವ ನೀಡುವ ಗುರಿ ಹೊಂದಿದೆ. ವೀರಭೂಮಿ ಯಾತ್ರೆಯ ಮೂಲಕ ವಿದ್ಯಾರ್ಥಿಗಳನ್ನು ಭಾರತದ ಪ್ರಮುಖ ಸೇನಾ ನೆಲೆಗಳಿಗೆ ಕರೆದೊಯ್ದು ಸೇನೆಯ ಕಾರ್ಯವೈಖರಿಯನ್ನು ಪರಿಚಯಿಸಲಾಯಿತು. ಹಾಗೆಯೇ ಕೃಷಿ ಜ್ಞಾನ ಯಾತ್ರೆಯ ಮೂಲಕ ಕೃಷಿ ಚಟುವಟಿಕೆಗಳ ನೇರ ಅನುಭವವನ್ನು ವಿದ್ಯಾರ್ಥಿಗಳಿಗೆ ನೀಡಲಾಗಿದೆ. ನಿವೃತ್ತ ಲೆಫ್ಟಿನೆಂಟ್ ಕರ್ನಲ್ ಸುಮಿತ್ ರಂಜನ್ ಬಸು ಅವರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳಲ್ಲಿ ಸೈನಿಕರಿಗೆ ಗೌರವ, ಆಹಾರ ಭದ್ರತೆ, ಸುಸ್ಥಿರತೆ ಮತ್ತು ಸ್ವಾವಲಂಬನೆಯಂತಹ ನಾಲ್ಕು ಪ್ರಮುಖ ಮೌಲ್ಯಗಳನ್ನು ಬಿತ್ತಲಾಯಿತು. ಶಾಸ್ತ್ರಿಯವರು ಅಂದು ನೀಡಿದ ಕರೆಯಂತೆ ದೇಶದ ರಕ್ಷಣೆ ಮತ್ತು ಕೃಷಿ ಉತ್ಪಾದನೆ ಎರಡೂ ದೇಶದ ಪ್ರಗತಿಗೆ ಅವಶ್ಯಕ ಎಂಬುದನ್ನು ಈ ಮೂಲಕ ಸಾರಲಾಯಿತು. ಕಣ್ಮನ ಸೆಳೆಯಲಿರುವ ಪ್ರದರ್ಶನ ಮತ್ತು ಸಾಂಸ್ಕೃತಿಕ ಸಂಜೆ. ಮೂರು ದಿನಗಳ ಈ ಹಬ್ಬದಲ್ಲಿ ಕೃಷಿ ಮತ್ತು ಸೇನೆಗೆ ಸಂಬಂಧಿಸಿದ ವಿಶೇಷ ವಸ್ತು ಪ್ರದರ್ಶನಗಳು ಪ್ರಮುಖ ಆಕರ್ಷಣೆಯಾಗಿದ್ದವು. ಭತ್ತದ ಕೃಷಿ, ನೇಯ್ಗೆ, ಜೇನು ಸಾಕಣೆಯಂತಹ ಸಾಂಪ್ರದಾಯಿಕ ಪದ್ಧತಿಗಳ ಜೊತೆಗೆ ಇಂದಿನ ಆಧುನಿಕ ಕೃಷಿ ಪದ್ಧತಿಯಾದ ಹೈಡ್ರೋಫೋನಿಕ್ಸ್ ತಂತ್ರಜ್ಞಾನವನ್ನು ಪ್ರದರ್ಶಿಸುವ ಮಳಿಗೆಗಳು ಇಲ್ಲಿದ್ದವು. ಇದಲ್ಲದೆ ಭಾರತೀಯ ಸೇನೆಯ ಶೌರ್ಯ ಮತ್ತು ತ್ಯಾಗವನ್ನು ಬಿಂಬಿಸುವ ಮಾದರಿಗಳು ಹಾಗೂ ಪೋಸ್ಟರ್ಗಳ ಪ್ರದರ್ಶನವು ವಿದ್ಯಾರ್ಥಿಗಳಲ್ಲಿ ದೇಶ ಪ್ರೇಮವನ್ನು ಉದ್ದೀಪನಗೊಳಿಸಿದರು. ಸಂಜೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಜೈ ಕಿಸಾನ್ ಮತ್ತು ಬಾರ್ಡರ್ ಟು ಬಾರ್ನ್ಸ್, ಗಡಿಯಿಂದ ಗೋದಾಮಿನವರೆಗೆ ಎಂಬ ವಿಷಯಾಧಾರಿತ ನಾಟಕಗಳು ಪ್ರದರ್ಶನಗೊಂಡವು. ಇವು ಕೃಷಿ ಬದುಕು ಮತ್ತು ಸೈನಿಕರ ಜೀವನದ ನೈಜ ಚಿತ್ರಣವನ್ನು ಕಟ್ಟಿಕೊಟ್ಟವು.
ನಾನು ಈ ಶಾಲೆಯ ಪ್ರತಿ ಕಾರ್ಯಕ್ರಮಗಳಲ್ಲೂ ಕೂಡ ನಾನು ಭಾಗವಹಿಸ್ತೀನಿ. ಸಾಕಷ್ಟು ಕಡೆ ಈ ಶಾಲೆಯ ಬಗ್ಗೆ ಕೂಡ ನಾನು ಹೇಳ್ತೀನಿ. ಹಿಂದೆ ಗುರುಕುಲಗಳನ್ನು ನೋಡ್ತಾ ಇದ್ವಿ. ರಾಜ ಮಹಾರಾಜರ ಕಾಲದಲ್ಲಿ ಗುರುಕುಲ ಅಂತೇಳಿ ನಡೆಸ್ತಾ ಇದ್ರು. ಅಲ್ಲಿ ರಾಜರ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಕೂಡ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ರು. ಅಲ್ಲಿ ಶಾಸ್ತ್ರ, ಶಾಸ್ತ್ರ ಅಂದ್ರೆ ಕಲಿಕೆಯ ಜೊತೆಯಲ್ಲಿ ಶಸ್ತ್ರಾಭ್ಯಾಸವನ್ನು ಕಲಿಸ್ತಾ ಇದ್ರು. ಮತ್ತು ಪ್ರತಿನಿತ್ಯದ ದೈನಂದಿನ ಚಟುವಟಿಕೆ ಅಂದರೆ ವ್ಯವಸಾಯ, ನದಿಯಿಂದ ನೀರು ತರ್ತಕ್ಕಂಥದ್ದು, ಸ್ವಚ್ಛಗೊಳಿಸ್ತಕ್ಕಂಥದ್ದು, ಯಾವುದೇ ಭೇದವಿಲ್ಲದೆ ಆ ವಿದ್ಯಾರ್ಥಿಗಳ ಕೈಯಲ್ಲಿ ಮಾಡಿಸ್ತಾ ಇದ್ರು. ಬಹುಶಃ ಅದಾದ ಮೇಲೆ ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದು ಆಧುನಿಕವಾದಂಥ ವಿದ್ಯಾಭ್ಯಾಸ ಪ್ರಾರಂಭ ಏನಾಯಿತು, ಅದಾದ ಮೇಲೆ ಕ್ರಮೇಣ ಆ ಒಂದು ಪದ್ಧತಿ ಕ್ಷೀಣಿಸ್ತಾ ಬಂತು. ಇವತ್ತು ನಾವು ನಮ್ಮ ಎಲ್ಲ ಅತಿಥಿಗಳು ಆವಲಹಳ್ಳಿಯಿಂದ ಇಲ್ಲಿಯವರೆಗೂ ಎತ್ತಿನ ಗಾಡಿಯಲ್ಲಿ ಬಂದ್ವಿ. ನಮಗೆ ಬಹಳ ಹಳೆಯ ಅನುಭವ ಅದು. ಬಹುಶಃ ಒಂದು ನಲ್ವತ್ತು ನಲವತ್ತೈದು ವರ್ಷಗಳಿಂದ ಎತ್ತಿನ ಬಂಡಿಯಲ್ಲಿ ನಾವು ಓಡಾಡ್ತಾ ಇದ್ದಂಥವ್ರು. ಇವತ್ತು ಆ ಅನುಭವವನ್ನು ನಮಗೆ ಹೊಸ ಅನುಭವವನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಜೈ ಜವಾನ್ ಜೈ ಕಿಸಾನ್ ಈ ಒಂದು ಏನು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ಮಾಡ್ತಾ ಇದ್ದೀರಿ, ಯಾವ ಶಾಲೆಯಲ್ಲೂ ಮಾಡಿಲ್ಲ ಇಲ್ಲಿವರೆಗೂ ಕೂಡ. ಇವತ್ತೇನಾದ್ರೂ ಕಾರ್ಯಕ್ರಮ ಆದರೆ ಒಳ್ಳೆ ಫಿಲಿಮ್ ಆಕ್ಟರ್ ಕರೆಸ್ತಾರೆ. ಯಾಕಂದ್ರೆ ಈಗ ಮಕ್ಕಳಿಗೆಲ್ಲ ಕೂಡ ಫಿಲಿಮ್ ಆಕ್ಟರ್ ಅಂದ್ರೆ ಸ್ವಲ್ಪ ಕ್ರೇಜು. ಅವ್ರು ಬಂದ ತಕ್ಷಣ ಶಿಳ್ಳೆ ಹೊಡೆದು ಅವ್ರ ಕೈಲಿ ಡ್ಯಾನ್ಸ್ ಮಾಡಿಸಿ ಕಳಿಸ್ತಾರೆ. ಇವೆಲ್ಲ ಕೂಡ ನಾನು ನೋಡಿದ್ದು ಒಂದು ಆರ್ಮಿ ಎಕ್ಸಿಬಿಷನಲ್ಲಿ ಸೈನ್ಯಕ್ಕೆ ಸಂಬಂಧಪಟ್ಟಂಗೆ ಟ್ಯಾಂಕ್ ಇರ್ಬೋದು, ಏರೋಪ್ಲೇನ್ ಇರ್ಬೋದು, ವೆಪನ್ಸು ಎಲ್ಲವನ್ನೂ ಇಡ್ತಾ ಇದ್ರು. ಮೊನ್ನೆ ಜಿ ಕೆ ವಿ ಕೆಯಲ್ಲಿ ಕೃಷಿ ಮೇಳ ನಡೀತು, ಅಲ್ಲಿ ರೈತರಿಗೆ ಸಂಬಂಧಪಟ್ಟಂಗೆ ಎಲ್ಲ ಕೂಡ ಅಲ್ಲಿ ನೋಡ್ತಾ ಇದ್ವಿ. ಆದ್ರೆ ಎರಡೂ ಕೂಡ ನೋಡ್ತಕ್ಕಂಥ ಒಂದು ಅವಕಾಶ ಇವತ್ತು ನಮಗೆ ಈ ವಿದ್ಯಾಪೀಠ ಶಾಲೆಯಲ್ಲಿ ನಮ್ಮ ಕ್ರಿಯಾಶೀಲ ಡೈರೆಕ್ಟ್ರು, ನಾನು ಅದಕ್ಕೋಸ್ಕರ ಅವ್ರು ಬಹಳ ಇಷ್ಟಪಡೋದೇನು ಅಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ತಾರೆ, ರಾತ್ರಿ ಹನ್ನೆರಡು ಗಂಟೆಗೆಲ್ಲ ಮಲ್ಕೊಂಡ್ಬಿಡ್ತಾರೆ. ಬಹುಶಃ ನರೇಂದ್ರ ಮೋದಿಯವರು ಹದಿನೆಂಟು ಇಪ್ಪತ್ತು ಗಂಟೆ ಕೆಲಸ ಮಾಡಿರೋದು ನಾನು ಕೇಳಿದ್ದೀನಿ. ಇವತ್ತು ಸುಶೀಲಾ ಮೇಡಮ್ ಅವರು ಈ ಒಂದು ಶಾಲೆಯನ್ನ ಈ ಮಟ್ಟಕ್ಕೆ ತರಬೇಕಾದ್ರೆ ಜಗದೀಶು ಮತ್ತು ಅವರ ತಂಡ, ಇಡೀ ತಂಡ ಮತ್ತು ತಾವೆಲ್ಲ ಕೂಡ ಸೇರಿ ಇಷ್ಟು ಅದ್ಭುತವಾದಂಥ ಕಾರ್ಯಕ್ರಮವನ್ನ ತಾವು ಕೂಡ ಮಾಡಿದಿರಿ. ನನ್ನ ಸುದೈವ ಏನು ಅಂದರೆ ನಾನು ಕೃಷಿಕನೂ ಹೌದು. ನಮ್ಮ ತಂದೆ ಕೂಡ ಇವತ್ತು ನಾನು ವೃತ್ತಿಯಲ್ಲಿ ಕೃಷಿ ಇದೆ, ನನ್ನ ಜಮೀನಿದೆ, ಹಸುಗಳನ್ನು ಸಾಕಿದ್ದೀನಿ, ಕುರಿ ಇದೆ, ಕೋಳಿ ಇದೆ, ದ್ರಾಕ್ಷಿ, ಅಡಿಕೆ, ಸೀಬೆ ಗಿಡ, ತರಕಾರಿ, ಬಾಳೆ ಗಿಡ ಎಲ್ಲವನ್ನೂ ಈಗಲೂ ಐತೆ, ನಮ್ಮ ತೋಟದಲ್ಲಿ ಬಂದು ನೋಡ್ಬೋದು. ಅದೇ ರೀತಿಯಲ್ಲಿ ನನ್ನ ವೃತ್ತಿ ಜೀವನ ಎಚ್ ಎ ಎಲ್ ಅಲ್ಲಿ ಪ್ರಾರಂಭ ಮಾಡಿದೆ ನಾನು. ಎಚ್ ಎ ಎಲ್ ಅಲ್ಲಿ ಜಾಗ್ವಾರ್ ಫ್ಲೈಟ್ ಕಂಟ್ರೋಲ್ ಟೆಕ್ನಿಷಿಯನ್ ಆಗಿ ನಾನು ಕೆಲಸ ಮಾಡಿದ್ದೀನಿ. ಅದನ್ನು ರಿಪೇರಿ ಮಾಡೋ ಸಂದರ್ಭದಲ್ಲಿ ಗಡಿ ಭಾಗಗಳು ಕೂಡ ಹೋಗಿದ್ದೀನಿ ನಾನು. ಈ ದೇಶದಲ್ಲಿ ಚಳಿ, ಮಳೆ, ಗಾಳಿ, ಬಿಸಿಲು, ಭೂಕಂಪ, ಪ್ರವಾಹ ಇದು ಯಾವುದಕ್ಕೂ ಹೆದರದೆ ಕೆಲಸ ಮಾಡ್ತಕ್ಕಂಥವ್ರು ಇಬ್ರು, ಒಂದು ಜವಾನ್ರು, ಇನ್ನೊಂದ್ರು ಕಿಸಾನ್ರು. ಮೈನಸ್ ಐವತ್ತು ಡಿಗ್ರಿಯಲ್ಲೂ ಕೂಡ ಗಡಿಯನ್ನ ಕಾಯ್ತಾರೆ, ಪ್ಲಸ್ ಐವತ್ತು ಡಿಗ್ರಿಯಲ್ಲೂ ಕೂಡ ಗಡಿಯಲ್ಲೇ ಕಾಯ್ತಾ ಇರ್ತಾರೆ. ಅವ್ರಿಗೆ ಬಿಸಿಲು, ಚಳಿ, ಗಾಳಿ, ಮಳೆ ಯಾವುದು ಕೂಡ ನೋಡಲ್ಲ. ಲ್ಯಾಂಡ್ ಸ್ಲೈಡ್ ಆಗ್ತದೆ, ಗ್ಲೇಷಿಯರ್ ಆಗ್ತದೆ, ಹಿಮಪಾತ ಆಗ್ತದೆ, ಪ್ರಾಣ ಹೋಗ್ತದೆ ಅಂದ್ರೂ ಕೂಡ ಗಡಿಯ ಭಾಗದ ಒಂದು ಅಡಿ ಕೂಡ ವಾಪಸ್ ಬರ್ತಾ ಇಲ್ಲ.
ಎಲ್ಲರಿಗೂ ನಮಸ್ಕಾರ. ನಾನು ಸುಶೀಲಾ ಸಂತೋಷ್, ವಿಶ್ವವಿದ್ಯಾಪೀಠ ಶಾಲೆಯ ನಿರ್ದೇಶಕಿ ಮಾತನಾಡ್ತೀನಿ. ಇವತ್ತು ನಮ್ಮ ಶಾಲೆಯಲ್ಲಿ ಜೈ ಜವಾನ್ ಜೈ ಕಿಸಾನ್ ಅನ್ನೋ ಒಂದು ಥೀಮ್ ಬೇಸ್ಡ್ ಆಗಿ ಇವತ್ತು, ನಾಳೆ, ನಾಳಿದ್ದು ಮೂರ್ ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನ ಒಂದು ವರ್ಷದ ಕಾಲ ನಮ್ಮ ಮಕ್ಕಳು ಜೈ ಜವಾನ್ ಕಲಿಯಕ್ಕೋಸ್ಕರ ವೇರಿಯಸ್ ಪ್ಲೇಸಸ್ ಇಡೀ ದೇಶದಲ್ಲಿ ಝೀರೋ ಆರ್ ಡಿ ಲೇ ಲಡಾಖ್ ಇಂದ ಹಿಡಿದು ಮಾವ್ ಮಧ್ಯಪ್ರದೇಶ್, Andaman and Nicobar Islands to see the Cellular Jail and Karwar I N S Vikrant ನೋಡ್ಲಿಕ್ಕೆ, ಈ ತರ ವೇರಿಯಸ್ ಜಾಗಗಳಿಗೆ ಹೋಗಿ ಅದರ ಬಗ್ಗೆ ತಿಳುವಳಿಕೆಯನ್ನು ನೀಡಿದ್ದಾರೆ. ಅದರ ಮೂಲಕ ಅವ್ರಿಗೆ ಡಿಫೆನ್ಸ್ ಅಲ್ಲಿ Navy, Army and Air Force ಬಗ್ಗೆ ಅವ್ರಿಗೆ ನಾಲೆಡ್ಜ್ ಬಂದಿದೆ. ಅದೇ ರೀತಿಯಲ್ಲಿ ಜೈ ಕಿಸಾನ್ ಅಂದ್ರೆ ನಾವು ಮಾಡೋ ಊಟ ಎಲ್ಲಿಂದ ಬರುತ್ತೆ, ಅದರ ಪ್ರಾಮುಖ್ಯತೆ ಏನು, ಅದಕ್ಕೆ ಕಷ್ಟಪಡೋ ರೈತರನ್ನ ನಾವ್ ಹೆಂಗೆ ಮರ್ಯಾದೆ ಕೊಡ್ಬೇಕು, ಅವ್ರನ್ನ ಹೆಂಗೆ ಗೌರವಿಸ್ಬೇಕು ಅನ್ನೋದು ತಿಳ್ಕೊಳ್ಳೋಕ್ಕೋಸ್ಕರ ಜೈ ಕಿಸಾನ್ ಅನ್ನೋದನ್ನು ಒಂದು ಫೀಲ್ಡ್ ಟ್ರಿಪ್ ಆಗಿ ಕರ್ಕೊಂಡೋಗಿದ್ವಿ. ಅಂದ್ರೆ ನಾನು ಇನಿಷಿಯಲಿ ನಾವ್ ಇದನ್ನ ಶುರು ಮಾಡಿದಾಗ ಈ ರೀತಿಯಲ್ಲಿ ನಮ್ಮ ಮಕ್ಕಳು ಕಲಿಬಹುದು ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ಇವತ್ತು ನೀವು ಯಾವ ಮಗುನ್ ಮಾತಾಡ್ಸಿದ್ರು they will tell you something about jawans and kisans. ಈ ಪ್ರೋಗ್ರಾಮ್ಗೆ ಇವತ್ತು ನಮ್ಮ ಶಾಲೆಯಲ್ಲಿ ಯೋಗೇಂದರ್ ಸಿಂಗ್ ಯಾದವ್ ಇವರು ಕರ್ನಲ್ ಹಾನರರಿ, ಅವ್ರಿಗೆ ಪರಮ್ವೀರ್ ಚಕ್ರ ಅವಾರ್ಡ್ ಕೊಟ್ಟಿದ್ದಾರೆ ನಮ್ಮ ದೇಶ. ಯಾಕಂದ್ರೆ ಅವ್ರು ಕಾರ್ಗಿಲ್ ಯುದ್ಧದಲ್ಲಿ ಟೈಗರ್ ಹಿಲ್ ಹೀರೋ ಆಗಿ ಹತ್ತೊಂಬತ್ತು ಬುಲೆಟ್ ಅವ್ರ ಬಾಡಿಯಲ್ಲಿ ಹೋದ್ರೂನು ಹತ್ತೊಂಬತ್ತನೇ ವರ್ಷದಲ್ಲೇ ಅವರು ನಮ್ಮ ದೇಶಕ್ಕೆ ಸುರಕ್ಷಿತವಾಗಿ ನಾವ್ ಹೆಂಗಿರ್ಬೋದು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ. ಇವೆಲ್ಲ ಮಾಡೋದ್ರಿಂದ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ ನಾಲೆಡ್ಜ್ ಅಲ್ಲದೆ personality traits, patience, humility, how to have gratitude, ನಮ್ ದೇಶಕ್ಕೆ ನಾವ್ ಹೆಂಗೆ ಕಟ್ಟುನಿಟ್ಟಾಗಿ ಇರ್ಬೇಕು ಅನ್ನೋದನ್ನ ಕಲಿತಾ ಇದ್ದಾರೆ. ಈ ಪ್ರೋಗ್ರಾಮ್ಗೆ ಬಂದಿದ್ದು ಎಂ ಎಲ್ ಎ ವಿಶ್ವನಾಥ್ ಅವರು ನಮ್ಗೆ ಎಷ್ಟೋ ಸಹಕರಿಸಿ ಎಲ್ಲಾ ಪ್ರೋಗ್ರಾಮ್ಗಳನ್ನು ನಿರ್ವಿಘ್ನವಾಗಿ ನಡೆಸ್ಕೊಳ್ಳೋ ಅಂತ ಒಂದು ಏರ್ಪಾಟನ್ನು ಮಾಡಿಕೊಟ್ಟಿದ್ದಾರೆ. I thank everybody who are here on this particular day. Thank you so much.
Audio Jungle.